ಸಾಕಿನ್ ಹೆಬ್ಬಾಳದ ಒಂದು ಪೈಲ್ವಾನ್ ಕೈಯನ್ನು ಎತ್ತಬೇಕು ಪ್ರವೀಣ್.
ಎಲ್ಲಿದ್ದೀರಿ? ಹಾಂ, ಇದೆ ಇಲ್ಲ ಅದ ಹುಡುಗರಿಗೆ ಒಂದು ಮೆಸೇಜ್ ಹಾಕ್ಬೇಕ್ರಿ, ನೋಡ್ತಾರಲ್ಲ ಹಾಕ್ತೇನೆ. ಒಂದು ಲಿಸ್ಟ್ ಒಂದು ಪ್ರಿಂಟ್ ಔಟ್ ತೆಗಿಬೇಕ್ರಿ, ಅವ್ರು ಸೈನ್ ತೊಗೋಬೇಕ್ರಿ.
ಲಾಸ್ಟ್.
ಹಾಂ, ಅದಲ್ಲ ಹೇಳ್ತಾರಲ್ಲ. ಹಾಂ, ಅದ ಹೇಳ್ತೀನಿ ತಗೋರಿ. ಅದೊಂದು ಸೈನ್ ಆಗೈತೆ, ಮತ್ತೊಂದು ನೋಡ್ತೀರಿ ಆಮೇಲೆ.
ಈಗ ನಲವತ್ಮೂರು ಕೆಜಿಯ ಕಲ್ಲನ್ನು ಎತ್ತಿದ್ದಾರೆ.
ಮತ್ತೊಂದು ಮತ್ತೊಂದು ಜರ ಆಮೇಲೆ ಕೇಳ್ಕೊರ್ಲ ಅವ್ನು ಉದ್ದಾರ ಊಟ ಊಟ ಮಾಡಿ ಮೂರು ಗಂಟೆಗೆ ಮೂರು ಗಂಟೆ.
ಇದು ನಲವತ್ತೊಂಬತ್ತು ಕೆಜಿ. ಐವತ್ತೆರಡು ಕೆಜಿಯ ಕಲ್ಲನ್ನು ಕೂಡ ಪೂರ್ಣಗೊಳಿಸಿದ್ದಾರೆ. ಐವತ್ನಾಲ್ಕು ಕೆಜಿಯ ಕಲ್ಲು, ಸತತವಾಗಿ ಏಳು ಕಲ್ಲುಗಳು ಐವತ್ನಾಲ್ಕು ಕೆಜಿಯವರೆಗೆ ಇವತ್ತಿನ Praveen Hebbal ಸಾಕಿನ್ ಹೆಬ್ಬಾಳದ ಒಂದು ಪೈಲ್ವಾನರು ಐವತ್ನಾಲ್ಕು ಕೆಜಿಯನ್ನ ಪೂರ್ಣಗೊಳಿಸಿದ್ದಾರೆ. ಈಗ ಮುಂದೆ ಐವತ್ತಾರು ಕೆಜಿಯ ಕಲ್ಲನ್ನು ಕೂಡ ಪೂರ್ಣಗೊಳಿಸಿ ಅರವತ್ತು ಕೆಜಿಯ ಕಲ್ಲಿಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಅದನ್ನು ಕೂಡ ಪೂರ್ಣಗೊಳಿಸಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಚಪ್ಪಾಳೆ ಮೂಲಕ ಒಂದು ಪೈಲ್ವಾನ್ ಹುರಿದುಂಬಿಸಬೇಕು. ಈಗ ಅರವತ್ತೈದು ಕೆಜಿಯ ಕಲ್ಲನ್ನ ಪೂರ್ಣಗೊಳಿಸಿದ್ದಾರೆ Praveen Hebbal. ಎಷ್ಟ್ರಿ ಅರವತ್ತೇಳು ಏನೈತೇನ್ರಿ? ಈಗ Praveen Hebbal ಹನ್ನೆರಡನೇ ಕಲ್ಲು ಅರವತ್ತೆಂಟು ಕೆಜಿಯ ಕಲ್ಲನ್ನ ಎತ್ತುವ ತಯಾರಿಯಲ್ಲಿ. ನೋಡೋಣ, ಅರವತ್ತೆಂಟು ಕೆಜಿಯ ಕಲ್ಲನ್ನ ಎತ್ತಿದ್ದಾರೆ ಅಥವಾ ಅತ್ಯಂತ ಈಸಿಯಾಗಿ ಆ ಒಂದು ಕಲ್ಲನ್ನ ಎತ್ತಿ ಪೂರ್ಣಗೊಳಿಸಿದ್ದಾರೆ. ನೋಡೋಣ, ಈ ಒಂದು ಎಪ್ಪತ್ತೆರಡು ಕೆಜಿಯ ಕಲ್ಲನ್ನ ಒಂದೇ ಎತ್ತದಲ್ಲಿ ಎತ್ತಿ ಪೂರ್ಣಗೊಳಿಸಿದ್ದಾರೆ ಇವರು ಅಥವಾ ಅತ್ಯಂತ ಈಸಿ ಅಂತಾರೆ. ನೋಡೋಣ, ಚಪ್ಪಾಳೆ ಬರಲಿ ಆ ಒಂದು ಪೈಲ್ವಾನಿಗೆ.
ಒಂದು ಒಂದೇ ಜಂಪ್ನಲ್ಲಿ, ಒಂದೇ ಯತ್ನದಲ್ಲಿ ಆ ಒಂದು ಎಪ್ಪತ್ತೆರಡು ಕೆಜಿಯ ಕಲ್ಲನ್ನು ಕೂಡ ಪೂರ್ಣಗೊಳಿಸಿದ್ದಾರೆ. ಎಪ್ಪತ್ತೈದು ಕೆಜಿಯ ಕಲ್ಲನ್ನ ಮೂರು ಯತ್ನ ಪ್ರಯತ್ನ ಮಾಡಿ ವಿಫಲಗೊಂಡಿದ್ದಾರೆ. ಈಗ ನೋಡೋಣ, ಈ ಪ್ರವೀಣ್ ಹೆಬ್ಬಾಳ್ ಸಾಕಿನ್ ಹೆಬ್ಬಾಳದ ಪೈಲ್ವಾನರಾಗಿರ್ತಕ್ಕಂತಹ ಎಪ್ಪತ್ತೈದು ಕೆಜಿಯ ಕಲ್ಲನ್ನ ಒಂದೇ ಯತ್ನದಲ್ಲಿ ಎತ್ತಿ ಪೂರ್ಣಗೊಳಿಸಲಿದ್ದಾರೆ ಅಥವಾ ಇಲ್ಲೋ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡೋಣ. ಸಹ ಪೈಲ್ವಾನ್ರವರನ್ನ ಹುರಿದುಂಬಿಸ್ತಾ ಇದ್ದಾರೆ. ಒಂದೇ ಯತ್ನದಲ್ಲಿ ಆ ಒಂದು ಎಪ್ಪತ್ತೈದು ಕೆಜಿಯ ಕಲ್ಲನ್ನ ಪೂರ್ಣಗೊಳಿಸಿದ್ದಾರೆ. ದಯವಿಟ್ಟು ಪ್ರೇಕ್ಷಕರಿಗೆ ಒಂದ್ ಸ್ವಲ್ಪ ಚಪ್ಪಾಳೆ ಮೂಲಕ ಪೈಲ್ವಾನರನ್ನ ಹುರಿದುಂಬಿಸ್ಬೇಕು. ನಿಮ್ಮ ಚಪ್ಪಾಳಿನೇ ಅವ್ರಿಗೆ ಬಹುಮಾನ. ಇಲ್ಲಿ ಸಂಘಟಕರು ಇಟ್ಟಿರ್ತಕ್ಕಂಥ ಬಹುಮಾನ ಅದು ಬೇರೆ. ತಾವು ಚಪ್ಪಾಳೆಯ ಮೂಲಕ ಒಂದು ಪೈಲ್ವಾನ್ನ ಹುರಿದುಂಬಿಸ್ತೀರಿ ಅಂದ್ರೆ ಮತ್ತಷ್ಟು ಅವರು ಮುಂದಿನ ಒಂದು ಕಲ್ಲುಗಳನ್ನು ಎತ್ತಲಿಕ್ಕೆ ಬಹಳಷ್ಟು ಒಂದು ಶಕ್ತಿಯನ್ನು ಪಡಿತಾರೆ ಅವರು. ಇನ್ನು ಎಪ್ಪತ್ತಾರು ಕೆಜಿಯ ಕಲ್ಲನ್ನ ಎತ್ತುವ ತಯಾರಿಯಲ್ಲಿ ಈಗ ಅವರ ಸಹ ಪೈಲ್ವಾನ್ರು ಅವರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಈಗ ಎತ್ತಲಿರುವ ಕಲ್ಲು ಎಪ್ಪತ್ತಾರು ಕೆಜಿಯ ಕಲ್ಲನ್ನ ಅದನ್ನು ಕೂಡ ಅತ್ಯಂತ ನಿರಾಯಾಸವಾಗಿ ಎತ್ತಿ ಬಿಸಾಕಿದ್ದಾರೆ. ಚಪ್ಪಾಳೆ. ಎಪ್ಪತ್ತೆಂಟು ಕೆಜಿಯ ಕಲ್ಲನ್ನ ಎತ್ತುವ ಧಾವಂತದಲ್ಲಿ ಪ್ರವೀಣ್ ಹೆಬ್ಬಾಳ್ ಅವರು ಮುನ್ನುಗ್ತಾ ಇದ್ದಾರೆ. ಹದಿನಾರನೇ ಕಲ್ಲು ಎಪ್ಪತ್ತೆಂಟು ಕೆಜಿ. ಹದಿನಾರು ಹದಿನಾರನೇ ಕಲ್ಲು ಎಪ್ಪತ್ತೆಂಟು ಕೆಜಿಯ ಕಲ್ಲನ್ನ ಒಂದೇ ಯತ್ನದಲ್ಲಿ ಎತ್ತಿ ಪೂರ್ಣಗೊಳಿಸಿದ್ದಾರೆ ಪ್ರವೀಣ್ ಹೆಬ್ಬಾಳ್. ಜೋರಾದ ಚಪ್ಪಾಳೆ. ಮುಂದಿನ ಕಲ್ಲು ಹದಿನೇಳನೇ ಕಲ್ಲು ಎಪ್ಪತ್ತೊಂಬತ್ತು ಕೆಜಿ. ಹದಿನೇಳನೇ ಕಲ್ಲು ಎಪ್ಪತ್ತೊಂಬತ್ತು ಕೆಜಿಯ ಕಲ್ಲು. ಸಂಗ್ರಾಮ್ ಕಲ್ಲನ್ನ ಎತ್ತಾ ಇರ್ತಕ್ಕಂತಹ ಪ್ರವೀಣ್ ಹೆಬ್ಬಾಳ್ ಸಾಕಿನ್ ಹೆಬ್ಬಾಳದ ಒಂದು ಪೈಲ್ವಾನ್ರು. ಒಂದೇ ಕೈನಲ್ಲಿ ಈ ಒಂದು ಸಂಗ್ರಾಮ್ ಕಲ್ಲನ್ನ ಎತ್ತುವುದು ಅಷ್ಟೊಂದು ಸರಳವಾಗಿರೋದಿಲ್ಲ. ಎಪ್ಪತ್ತೊಂಬತ್ತು ಕಲ್ಲು ಕೆಜಿಯ ಕಲ್ಲನ್ನ ಕೂಡ ಪೂರ್ಣಗೊಳಿಸಿದ್ದಾರೆ. ದಿನನಿತ್ಯ ಅದಕ್ಕ ಸಾಕಷ್ಟು ತಾಲೀಮನ್ನ ಮಾಡಿರ್ತಾರೆ. ನಮ್ ನಿಮ್ಮಂತವ್ರು ಎಲ್ಲಾದ್ರೂ ಆ ಒಂದು ಕಲ್ಲನ್ನ ಎಬ್ಬಿಸ್ಲಿಕ್ಕೆ ಹೋದ್ವಿ ಅಂದ್ರೆ ಅಲ್ಲೇ ಗುಂಡು ಸರ್ ಕೂತಾರಲ್ಲ, ಇಲ್ಲಿ ನಾಲ್ಕನೇ ಕಲ್ಲ ಮೂರನೇ ಕಲ್ಲ ಎಬ್ಬಿಸ್ಲಿಕ್ಕೆ ಹೋದ್ವಿ ಅಂದ್ರೂ ಕೈಯ ಏನಾಗ್ಬೇಕೆಲ್ಲ ಆಗ್ತಾವ್ರಿ, ಡಾಕ್ಟರ್ ಕಡೆ ಹೋಗ್ಬೇಕಾಗ್ತದ ಪ್ರಶ್ನೆ ಹಾಕೊಳಕ್.
ಯಾಕಂದ್ರೆ ತಿಂತಕ್ಕಂಥ ಆಹಾರ ಪದ್ಧತಿಗಳು ಕೂಡ ಆ ಒಂದು ಪೈಲ್ವಾನ್ ಸಾಕಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಆಹಾರ ಹಾಗೂ ದಿನನಿತ್ಯ ತಾಲೀಮನ್ನ ಮಾಡ್ತಾ ಈ ಒಂದು ಹಂತಕ್ಕೆ ಬಂದು ನಿಂತಿರ್ತಾರೆ. ಈಗ ಹದಿನೇಳು ಕಲ್ಲು ಎಪ್ಪತ್ತೊಂಬತ್ತು ಕೆಜಿಯ ಕಲ್ಲನ್ನ ಪೂರ್ಣಗೊಳಿಸಿ ಎಂಬತ್ತನೇ ಎಂಬತ್ತು ಕಲ್ಲು ಅಂದ್ರೆ ಎಂಬತ್ತು ಕೆಜಿಯ ಕಲ್ಲನ್ನ ಎತ್ತುವ ತಯಾರಿಯಲ್ಲಿ. ಹದಿನೆಂಟನೇ ಕಲ್ಲಿದು ಎಂಬತ್ತು ಕೆಜಿ. ನೋಡ್ರಿ, ಅವ್ರು ಹೋಗೋದ್ ನೋಡಿದ್ರೆ ಆ ಎಂಬತ್ತು ಕೆಜಿ ಕಲ್ಲನ್ನು ಕೂಡ ಪೂರ್ಣಗೊಳಿಸದ ಅಂತ. ಇಲ್ಲಿವರೆಗೆ ಎಲ್ಲ ಕಲ್ಲುಗಳನ್ನ ಒಂದೇ ಯತ್ನದಲ್ಲಿ ಎತ್ತಿ ಮುಗಿಸಿದ್ದಾರೆ. ಈಗ ಎಂಬತ್ತು ಕೆಜಿಯ ಕಲ್ಲು, ಹದಿನೆಂಟನೇ ಕಲ್ಲು ನೋಡೋಣ, ಇದನ್ನು ಕೂಡ ಒಂದೇ ಯತ್ನದಲ್ಲಿ ಪೂರ್ಣಗೊಳಿಸಲಿದ್ದಾರೆ ಅಂತಕ್ಕಂಥದ್ದನ್ನ ಒಂದೇ ಯತ್ನದಲ್ಲಿ ಪೂರ್ಣಗೊಳಿಸಿದ್ದಾರೆ. ಜೋರಾದ ಚಪ್ಪಾಳೆ. ಇಲ್ಲಿಗೆ ಅವರು ತಮ್ಮ ಆಟವನ್ನ ಮುಕ್ತಾಯಗೊಳಿಸಿದ್ದಾರೆ. ಸ್ವಲ್ಪ ಕೈಗೆ ಗಾಯ ಆಗಿರುವುದರಿಂದ ತಾವು ಎರಡನೇ ಪ್ರಯತ್ನವನ್ನ ಆ ಕಲ್ಲನ್ನ ಎತ್ತಲಿಕ್ಕೆ ಪ್ರಯತ್ನಿಸಲಿಲ್ಲ. ಆದ್ರೂ ಕೂಡ ಎಲ್ಲ ಕಲ್ಲುಗಳನ್ನ ಅತ್ಯಂತ ಒಂದೇ ಪ್ರಯತ್ನದಲ್ಲಿ ಎತ್ತಿ ಅತ್ಯಂತ ಒಂದು ಒಳ್ಳೆಯ ಪೈಲ್ವಾನ್ ಅಂತ ಅನ್ಸ್ಕೊಂಡಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಆ ಪೈಲ್ವಾನ್ಗೆ.